ಈಗ ಟೊಮಾಟೊಗೆ ರಸಗೊಬ್ಬರ ಕೊಡೋಣ ಅಂತ ಹೇಳ್ಬಿಟ್ಟು ಗಾತಗಳಿಗೆ ಹಾಕ್ತಾಯಿದ್ದೀನಿ. ಗಾತಗಳಿಗೆ ಸ್ವಲ್ಪ ಸ್ವಲ್ಪ ಎತ್ತಿ ಎತ್ತಿ ಮಣ್ಣು ಮುಚ್ತಾ ಇರೋದು. ಇದು ನಿಧಾನಕ್ಕೆ ಕೊಡುತ್ತೆ. ಡ್ರಿಪ್ ಗೊಬ್ಬರ ಕೊಡಬೇಕಿತ್ತು, ಡ್ರಿಪ್ ಗೊಬ್ಬರ ಕೊಡಲಿಲ್ಲ, ರಸಗೊಬ್ಬರನೇ ಕೊಡ್ತಾಯಿದ್ದೀನಿ. ಇದು 20-20 ಮತ್ತು 19-19 ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋಗೋದು. ನೋಡಿ, ಎಲ್ಲ ಮೊಗ್ಗು ಟೊಮೆಟೊದು. ನಾನು ಬೆಳಗ್ಗೆ ಆದರೂ ಬರಬೇಕಿತ್ತು, ಇವಾಗ ಬಿಸಿಲಾಗಿ ಬಂದಿದ್ದೀನಿ. ನನ್ನ 1 ಗಂಟೆ ಸಮಯ 1 ಗಂಟೆ ಈ ಟೈಮಾಗ ಬಂದಿದ್ದೀನಿ. ಮೋಟ್ರ್ ಹಾಕೋಣ ಅಂತ ಹೋದೆ, ನಿನ್ನೆ ರಾತ್ರಿ ನಾವು ಮೋಟ್ರ್ ಎತ್ತಿಲ್ಲ. ಬೆಡ್ಗಳಾಗ ಬಂದು ತ್ಯಾವ ಐತೆ, ಕೋಸ್ಗೂ ತ್ಯಾವ ಐತೆ. ನಾನು ಬಂದು ಫಾರಮ್ಮಲ್ ಮೇಲೆ ನೀರು ಹಾಕ್ಬಿಡೋಣ ಅಂತ ಹೋದ್ ನೋಡಿದ್ರೆ ಮೋಟ್ರ್ ಎತ್ತುತ್ತಾ ಇಲ್ಲ, ಏನೋ ಕುಯ್ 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 ಅಂತ ಹೊಡ್ಕೋತೈತೆ. ಟ್ರಾನ್ಸ್ಫಾರ್ಮರಲ್ಲಿ ಫೀಸು ಗೀಸು ಏನಾದರೂ ಹೋಗಿರುತ್ತೇನೋ ಅದಕ್ಕೆ ಅಂತ ಲೈನ್ ಮ್ಯಾನಿಗೆ ಫೋನ್ ಮಾಡಿದ್ದೀನಿ, ಬರ್ತಿದಾರಂತೆ. ನಾವು ನಿನ್ನೆ ಆ ಕಡೆ ತುಂಡ ಎಲ್ಲ ಆಗೋಗೈತೆ, ಆ ಪೈಪಿಂದ ಆ ಕಡೆ. ಇನ್ನು ಈ ಕಡೆ ಇಷ್ಟು ಬ್ಯಾಲೆನ್ಸ್ ಐತೆ, ಒಂದು 15 ಲೈನು. ಇದು ಹಾಕ್ಬಿಟ್ರೆ ಇನ್ನು ಡ್ರಿಪ್ ಗೊಬ್ಬರಕ್ಕಿಂತ ಇದು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದಿದ್ದಕ್ಕೆ ಇದು ಕೊಡ್ತಾಯಿದ್ದೀನಿ ಖಾಲಿ ಹೋಲ್ಸಲ್ಲಿ. ಇದಕ್ಕೂ ಮುಂಚೆ ಇದ್ದಿದ್ದು ಉಣಿದಿದ್ದು ನಾರುಗಳು ಈ ಹೋಲ್ಗಳಾಗ, ಇದಕ್ಕೆ ಮುಂಚೆ ಮಾಡಿದ್ದಿದ್ದು ಬೆಳೆ ಟೊಮಾಟ ಈ ಹೋಲ್ಗಳಾಗ. ಇವಾಗ ಸೈಡಾಗಿ ಹೋಲ್ಗಳು ಹಾಕ್ಕೊಂಡು ಮಾಡಿದ್ದು. ಅದಕ್ಕೂ ಆ ಹೋಲ್ಗಳಲ್ಲೂ ಕೆಳಗಡೆ ಗಾತಗಳಾಕ್ಬಿಟ್ಟು ತಿಪ್ಪೆ ಗೊಬ್ಬರ, ಹೊಂಗೆ ಎಣ್ಣೆ, DAP ಎಲ್ಲ ಮೂರು ಮಿಕ್ಸ್ ಮಾಡಿ ಹಾಕಿದ್ದೆ. ಅದರದ್ದು ಶಾರ್ಟ್ಸು ನನ್ನ ಚಾನಲಲ್ಲಿ ಇದೆ ನೋಡಿ. ಕಳೆ ಇದೆ ಈ ನೋಡಿ, ಈ ಥರ ಕಳೆ ಇದ್ದಾಗ ಕೊಟ್ಬಿಟ್ರೆ ಏನಾಗುತ್ತೆ, ಬರೀ ಅದು ಮೊಳಕೆ ಐತಲ್ಲ, ಸಾರ ಎಲ್ಲ ಅದಕ್ಕೆ ಸಿಗ್ಬಿಡ್ತದೆ, ಈ ಗಿಡಗಳಿಗೆ ಸಿಗಲ್ಲ. ಅದಕ್ಕೆ ಅಂತ ಮೊನ್ನೆ ಕಳೆ ಒರೆಸ್ಬಿಟ್ಟಿದ್ದ. ಇನ್ನೊಂದು 3 ಲೈನ್ ಇದೆ. ಇವತ್ತು ಬೆಳಗ್ಗೆ ಬರಲಿಲ್ಲ, ಅವ್ರು ಯಾರಿಗೋ ಬೇರೆ ಅರ್ಜೆಂಟ್ ಕೆಲಸ ಇದೆ ಅಂತೇಳ್ಬಿಟ್ಟು ಹೋಗಿದ್ದಾರೆ.
ನಾಳೆ ಕರೆದ್ಬಿಟ್ಟು ಅದನ್ನ ಒರೆಸ್ಬಿಟ್ರೆ ಕಳೆ ಒರೆಸಿದ್ದು ಆಗೋಗುತ್ತೆ. ಇದ್ರಲ್ಲಿ ಒಂದ್ಸಲಿ ಇದಕ್ಕೆ ಮುಂಚೆ ಒಂದ್ಸಲಿ ಒರೆಸಿದ್ದೆ, ನೀವು ಉಣೋಕೆ ಮುಂಚೆ. ಇವಾಗ ಉಣ್ದಾಗ ಇವಾಗ ಬರ್ತಾಯಿದ್ರೆ ಹಾಕ್ಕೋತ ಒರೆಸ್ತಾ ಇರಬೇಕು. ಕಿತ್ಕೊಂಡೇ ಇಲ್ಲ ಸರಿಯಾಗಿ, ಅದೆಲ್ಲ ಬೆಳ್ಕೊಂಬಿಡುತ್ತೆ ಜೋರಾಗಿ ಇವಾಗ ಗೊಬ್ಬರ ಕೊಟ್ಟಿದ ತಕ್ಷಣ. ಇದು ಕೋಸ್ಗೆ ಅಂತ ಎತ್ಕೊಂಬಂದಿದ್ದೆ ಗೊಬ್ಬರ, 4 ಮೂಟೆ ಹಾಕೊಂಬಂದಿದ್ದೆ. ಅದ್ರಕ್ಕೆ 3 ಮೂಟೆ ಇಡಿಸ್ತು, ಇನ್ನೊಂದು ಮೂಟೆ ಮಿಕ್ಕಿತ್ತು. ಇದಕ್ಕೆ ಅಂತ ಸಪ್ರೇಟಾಗಿ ಹಾಕ್ಕೊಂಬಂದಿದ್ದೆ, ಅದು ಮನೆ ಹತ್ರನೇ ಐತೆ ಹಂಗೆ ಇರಲಿ ನೆನ್ಸು ಬಿಡೋದು. ಈಗ ನೆನೆ ಹಾಕಿದ್ರೆ ಏನಾಗ್ಬಿಡುತ್ತೆ, ಸಿಪ್ಪೆ ಎಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ, ಗೊಬ್ಬರದ ಸರ ಮಾತ್ರ ಮೇಲೆ ಬರುತ್ತೆ. ಅದನ್ನು ಬಿಡಬೇಕು. ಮೊಗ್ಗು ತುಂಬ ವೈರಸ್ ಬರುತ್ತೆ ನೋಡಿ. ಮಸ್ಕಟ್ ಮಸ್ಕಟ್ ನೋಡ್ತಿದ್ರಲ್ಲ, ಇಲ್ಲಿ ಮುರಿದೋಗ್ಬಿಡುತ್ತೆ. ಅದು ನನಗೆ ಬಿಟ್ಟಿದ್ದೀವಿ ಅಂದರೆ ಫುಲ್ಲು ಒಣಗೋಗ್ಬಿಡುತ್ತೆ ಕೆಳಗಡೆನೆ. ಅದಕ್ಕೆ ಅಂತ ಮಣ್ಣು ಹಾಕ್ಸಿದ್ದಿದ್ದು. ಆ ವಿಡಿಯೋಸು ಇದೆ ಚಾನಲಲ್ಲಿ ನೋಡಿ, ವಿಸಿಟ್ ಮಾಡಿ ಚಾನಲ್ಗೆ. ಕೆಲವು ಕಡೆ ಒತ್ತಾಗ್ಬಿಟ್ಟೈತೆ ನಾರುಗಳು. ನೋಡೋಣ ಏನಾಗುತ್ತೆ, ಇದೇ ಯಾಕಪ್ಪ ಹಿಂಗೆ ಒಣಗೋಗೈತೆ. ಏನೇನು ರೋಗಗಳು ಇದಕ್ಕೆ ಬೆಳೆ ಮಾಡೋಷ್ಟೊತ್ಕ ಒಂದು ತಾರು ರೋಗ ಕಾಣಿಸ್ಬಿಡ್ತದೆ. ಕೆಲವೊಂದು ಹೋಲುಗಳಿಗೆ ನ್ಯಾಯವಾಗಿ ಕಿತ್ಕೊಂಡೇ ಇಲ್ಲ ಮೊನ್ನೆ ಕಳೆ ಹೊಡೆದಾಗ. ಇದೆಲ್ಲ ನೆಕ್ಸ್ಟ್ ಟೈಮ್ಗೆ ಎರಡನೇ ಕಟ್ಟಕ್ಕೆ ಬರುತ್ತೆ, ಅಂಬು ಕಟ್ಟೋದಕ್ಕೆ.